ಯಾರೇನ ಸುಸರ ನಿನಗ ಮಾರಿಗೆಂತ ನೀ ತೆಗಿವಲ್ಲಿ ನಗವಲ್ಲಿ ನಗವಲ್ಲಿ ಬಲು ನೋಡಿ ನಗವಲ್ಲಿ ಬರವಲ್ಲಿ ಬರವಲ್ಲಿ ಏನಿಯೋ ಮನದಲ್ಲಿ.
ಅಲ್ಲ, ಅವತ್ತ ನಿಂಗಿ ನಮ್ಮ ಮನೆಗೆ ಬಂದು ನಳ ಕುಂದ್ರಿಸಿ ಹೋಗಂತ ಹೇಳಿದ್ಲು. ಅಲ್ರಿ ಮಾಸ್ತರ, ನಾ ಬಂದ ಬರಬ್ಬರಿ ಒಂದು ತಾಸ ಆತ್ರಿ, ಆ ನಿಂಗಿನೇ ಕಾಣಿಸೋಳಲ್ರಿ. ಅಲ್ರಿ, ಇಲ್ಲ ಅವ್ರು ಯಾರೋ ಬರಾಕತ್ತಾರ, ಅವ್ರನ್ರ ವಿಚಾರಿಸಿದ್ರ ಆಯ್ತ್ರಿ.
ಕುಚುಕು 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 ಏ ಕುಚುಕು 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 ಲವ್ ಕವಿ ದೋಸ್ತ ಕಣ್ಣು ಕುಚುಕು ಜೀವಕ್ಕಿನ್ನ ಜಾಸ್ತಿ ಕಣ್ಣು ಕುಚುಕು ಓ ರಂಗ ಜೀವದ ಗೆಳೆಯ ನೇಂಜ ಶಾನ ಕೋಪಕನು ಕೋಪಕ್ಕೂ ಪ್ರೀತಿಗೂ ದೋಸ್ತಿ ಜಾಸ್ತಿ ಕಣು. ಕುಚುಕು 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 ಏ ಕುಚುಕು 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 ಲವ್ ಕವಿ ದೋಸ್ತ ಕಣ್ಣು ಕುಚುಕು ಜೀವಕ್ಕಿನ್ನ ಜಾಸ್ತಿ ಕಣ್ಣು.
ನಿಂಗಿ ಏ ನಿಂಗಿ ಆಗ ಬಂದಿದ ಬ್ಯಾರೆ ಮಾಮ, ಈಗ ಬಂದಾನೋ ನಿನ್ನ ಕಿಲಾರಿ ಮಾಮ. ಮೊಸರು ಕುಡ್ತೀನ ಅಂತೇಳಿ ಬಂದು ಎಲ್ಲಾರ ಹೋಗಿದ ನಿಂಗಿ. ಏನ್ ಮಾಡ್ತೀರಿ ಪಾಪ, ಬಸ್ಸಿನ ಡ್ರೈವರ್ಕಿ ಮಾಡಿ ಮಾಡಿ ಸಾಕ್ ಸಾಕಾಗಿ ಹೋಗೈತ್ರಿ ನಮಗ. ಈ ನಿಂಗಿ ಎಲ್ಲಿ ಹೋಗ್ಯಾರೋ ಏನು ಸುದ್ದು ಏನದ ಆ ಸಿಪಾಯಿ ನಿಂಗ ಗಿಂಗ ಓಡಿಸ್ಕೊಂಡೋಗೇನೋ ಮಾಡಮ್. ಇಲ್ಲಿ ಯಾರೋ ಒಬ್ಬ ಆನಂದ್ ಇತ್ತಾನ, ಕೇಳಮ್ಮ ಅವನಿಗ್ರೆ. ರೀ ಅಣ್ಣವ್ರ, ಇಲ್ಲಿ ನಿಂಗಿ ಮನಿ ಇದೆ ಅನ್ರಿ? ನಿಂಗಿ ಗಿಂಗಿ ಬಂದ ನೋಡ್ರಿ ಅಣ್ಣ, ಮತ್ತ
ಅಲ್ರಿ
ಚಂದಾಗಿರ್ತಾಳೆ ರೀಕಿ.
ಅಲ್ರಿ, ಈ ಮಗನು ಆ ನಿಂಗಿ ಗಾಳ ಹಾಕನ ಕಾಣ್ತಾನ್ರಿ. ಅಲ್ರಿ, ನಾನಾ ಮೊದಲು ಹಾಕಿನಂದ್ರ ನನಕ ಮೊದಲು ಹಾಕ್ಯಾನ ನೀ ಮಗ. ಅಲ್ಲೋ ತಮ್ಮ, ಯಾರ್ ನೀ? ನಿಂಗಿ ನಿಂಗಿ ಅಂತ ಯಾಕೆ ಹೊಯ್ಕೊಳಕತ್ತೀವೋ ಎರಡು ಕೈಲೆ?
ಏ ದೋಸ್ತ, ಹೊಯ್ಕೊಳಕ್ ಬಂದಿಲ್ಲ, ಮಾಡ್ಲಕ್ ಬಂದಿನೋ ಮಾರಾಯ. ಆ ನಾ ನೋಡು, ನಾ ಒಬ್ಬ ಬಸ್ಸಿನ ಡ್ರೈವರ್ ಇದ್ದೀನಿ. ನಿಂಗಿ ಮೊಸರಿನ ವ್ಯಾಪಾರ ಮಾಡತ್ತೇಳಿ ಕರ್ದಾಳ. ನನ್ನ ಹೆಸರು ಸಂಘ. ಹಂಗಾದ್ರ ನೀ ಯಾರು ನನಗೆ ಗೊತ್ತಾಗ್ಲಿಲ್ಲಲ್ಲ
ಏನು ಸಂಗ್ಯಾ, ನಾನ್ ಯಾರ ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ?
ರೀ ಅಣ್ಣವ್ರ. ನೀವ್ ಯಾರಂತ ನನಗ್ ಗೊತ್ತೇ ಆಗ್ಲಿಲ್ಲ ನೋಡ್ರಿ. ಮತ್ತ
ನಾನು ಸಂಗ ನಿನ್ನ ಚಡ್ಡಿ ದೋಸ್ತ ನಿಂಗದೀನೋ.
ನೀ ನನ್ನ ಚೊಡ್ಡಿ ದೋಸ್ತ? ನೀ ಯಾರ ಮಗ ಹೇಳ ನೋಡಮ್ಮ.
ಏನು ಅಲೆ ಸಂಗ್ಯಾ, ಅಲ್ಲ ಸಣ್ಣವ್ರಿದ್ದಾಗಿನ ಇಬ್ರು ಕೂಡಿ ಆಡ್ದವ್ರು, ಇಬ್ರು ಕೂಡಿ ಒಂದೇ ತಾಟದಾಗ ಊಟ ಮಾಡ್ದವ್ರು. ಅಷ್ಟೇ ಅಲ್ಲದ ಒಂದ ಪ್ಯಾಂಟ್ದಾಗ ಒಂದ್ ಕಾಲ್ ನೀ ಸೇರಿಸ್ತಿದ್ದಿ, ಒಂದ ಕಾಲ್ ನಾ ಸೇರಿಸ್ತಿದ್ದೆ. ಅಲ್ರಿ, ಈಗ ನಾಲ್ಕು ದಿನ ಊರ್ ಬಿಟ್ಟು ಹೋಗಿ ಎಷ್ಟು ದಿನಕ್ ಮಾಡ್ತಾನ ನೋಡ್ರಿ ಇವ. ನಾ ಯಾರ ಮಗ ಅಂತ ಕೇಳ್ತೀನಿ, ಪಕ್ಕಾ ಕೇಳಲೆ.
ಏ ಮಾರಾಯ, ಪಕ್ಕರ ಜಾಡಸು.
ನೋಡು ಸಂಗ್ಯಾ, ಕಲ್ಲವನ ಮಗ ಮಲ್ಲ, ಮಲ್ಲನ ಮಗ ಏನು ಭೀಮ, ಭೀಮನ ಮಗಳ ಮಗಳ ಮಗ ಅದನಲ್ಲ. ಈಗರ ಗೊತ್ತಾತಿಲ್ಲ ನಿನಗ?
ಏ ಗೊತ್ತಾಯ್ತು ದೋಸ್ತ, ನಿಂಗ ಗೊತ್ತಾಯ್ತು. ಹಂಗಾದ್ರೀಗ ನೀ ಏನ್ ಮಾಡ್ತಿ ಕೆಲ್ಸ?
ಬಾರೋ ಮಾರಾಯ, ಒಂದು ಸಣ್ಣ ಪಂಚಾಯತಿ ಕಾರ್ಕೊಂಡ್ ಕೆಲಸ ಮಾಡಕತ್ತೀನಿ. ಹಂಗಾದ್ರೆ ನೀ ಏನ್ ಮಾಡವ ಈಗ?
ಏನ್ ಮಾಡ್ತೀವೋ ದೋಸ್ತ, ಈಗ ನಾ ಬಸ್ಸಿನ ಡ್ರೈವರ್ ಇದ್ದೀನಿ, ಬಸ್ಸಿನ ಡ್ರೈವರ್.
ಏನು ಸಂಘ ಎಂತ ಕೆಲಸ ಹಿಡಿದ್ಬಿಟ್ಟು ಮಗನ.
ಏನು ಮಾಡ್ತೀವೋ ದೋಸ್ತ, ಎಲ್ಲಾ ರಾಜ ಬಕ್ಸರ್ ಪುಣ್ಯ ಅದ. ಇಂಥ ಡ್ರೈವರ್ ಕಿ ಪಡ್ಕೋಬೇಕಂದ್ರ, ಇಂಥ ಹುಡುಗಿಗೆ ಲೈನ್ ಹೊಡಿಬೇಕಂದ್ರ. ಹಂಗಾದ್ರೆ ಈಗ ನೀ ಎಲ್ಲಿಗೆ ಹೊಂಟಿದ್ದಿ?
ಏನು ಸಂಗ್ಯಾ, ನಾವೊಂದು ಪಂಚಾಯತ ಕಾರ್ಕೊಂಡ್ ಕೆಲಸ ಮಾಡ್ತೀನಿ. ನೀ ಕೇಳ್ದಲ್ಲ, ನಿಂಗೆ ಅವ್ರ ಮನೆಗೆ ವಾಟರ್ ಸಪ್ಲೈ ಮಾಡ್ಲಕ್ ಹೊಂಟಿನಲ್ಲ, ವಾಟರ್ ಸಪ್ಲೈ.
ಥೂ ಇವನವನ ಕೆಲಸ ಕೆಲಸ ಹಂಗ ಕಾಣತಾನಲ್ರಿ ನಿಂಗ. ಏನ್ ಮಾಡ್ತೀರಿ, ಯಾರೂ ಇಲ್ಲ ಅಂತೇಳಿ ಈಕಿಗೆ ಹೆಸರಿನ ವ್ಯಾಪಾರ ಮಾಡ್ಲಕ್ ಬಂದಿದ್ದೆ. ಅವನು ನೀವ ಬಂದು ಇಲ್ಲೇ ಅಡ್ಗ ನೋಡದನಲ್ರಿ. ಏ ದೋಸ್ತ, ಆ ನಿಂಗೆ ಮನಿಗೆ ವಾಟರ್ ಸಪ್ಲೈ ಮಾಡ್ಲಕ್ ಹೊಂಟೇನು ಹಂಗಾದ್ರ ನೀ?
ಅಲ್ರಿ, ಇಷ್ಟು ತನ ಅವನು ಲಾಭ ಲಾಭ ಹೊಯ್ಕೊಣಿ ಕಿವಿರ ಕೇಳಿಸ್ತಾವ ಎಲ್ಲಿ ಇವನಿಗೆ. ಹೌದು ಸಂಘ, ವಾಟರ್ ಸಪ್ಲೈ ಮಾಡಾಕ ಹೊಂಟೀನಿ.
ದೋಸ್ತ, ಇಟ್ಟತನ ಅವ ಬೇರೆ ಬಂದಿದ್ದ, ಈಗ ಮಾಮ ಬೇರೆ ಬಂದಾನ. ಬರ್ಲೇ ಬರ್ರಿ.
ಅಲ್ಲ, ಆ ನಿಂಗಿಗಿಂತ ಮಾಮಗಳು ಬಾಳ ಮಂದಿ ಅರ್ಥ ಜಾಡ್ಸು.
ಏ ದೋಸ್ತ, ಆ ಮಾಮನೇ ಬೇರೆ, ಈ ಮಾಮನೇ ಬೇರೆ. ಆ ಮಾಮನ ಕಿತ್ತ ಕೈ ಹೆಚ್ಚನ.
ಹತ್ತಿ ಬಡ್ದು ಕೈಯ ಹುಡುಗಿ
ಏನ ಏನಂದಿ ನೀನು? ಈ ನಿಂಗಿಗೆ ಮಾಮಗಳು ಬಾಳ ಮಂದಿ ಅದಾರ.
ಹತ್ತೆ.
ಅವನು ಏಳು ಫೂಟ್ ಇದಾರ ಸಮೀರ ಮಾಮ ಬಂದ್ರ ಮಾಮನ ಬುಲೆಟ್ ಗಾಡಿ ಹೆಂಗ ಬರ್ಬೇಕ? ಕೇಳ ಪಟ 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 ಕೇಳ ಪಟ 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 ಕೇಳ ಪಟ. ಟಾಟಾದ ಹುಡುಗರು ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಆಗ್ತೈತಿ ಗಡ ಗಡ ಗಡ, ಮನದಾಗ ಆಗ್ತೈತಿ ಗಡ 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 ಗಡ. ಮಾಮ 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 ಮಾಮ.
ಏನು ಚಂದ ಕಾಣತಿದೆಯೋ ಹೆಣ್ಣ, ಜಗದ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣತೈತಿ ಯಾವ ಹೆಣ್ಣ, ಜಗದ ಹುಡುಗಿ ನಿನ್ನ ತುಟಿ ಬಣ್ಣ. ಮರೆಯಲಾತಿ ಶಿವನೇ ನಿನ್ನ ಎದೆ ಬರಗಾಲ ಸೀರೆ ಉಳ್ಳ. ಮೈಯ ಮಾಟ ಕಣ್ಣ ನೋಟ ಆಗ್ಯಾರ ಮಾರಿದನ.
ಥಂಡಿ ಥಂಡಿ ಹವದಾಗ ಖಿಂಡಿ ಖಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಖಿಂಡಿ ಖಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಐತಿ ತಂಡಿ ಬಿಸಿಲಿನ ಗುಳಿಗೆ ಬಾಗ ಇಡುತ್ತೀನಿ ಉರುಳಿ. ಎಚ್ಚರ ಐತಿ ನಿನ್ನ ತಲೆಗೆ. ಹತ್ತೈತಿ ತಂಡಿ ಬಿಸಿಲಿನ ಗುಳಿಗೆ ಬಾಗ ಇಡುತ್ತೀನಿ ಉರುಳಿ. ಎಚ್ಚರ ಐತಿ ನಿನ್ನ ತಲೆಗೆ. ಎಚ್ಚರ ಐತಿ ನಿನ್ನ ತಲೆಗೆ.
ಹೇ ಹುಡುಗ ನಿನ್ನ ನೆನಪು ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೀನಿ, ನಾ ನಿಮ್ಮ ಬಿಡುದಿಲ್ಲ. ಸಾಲಿಯ ತುಂಬ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಲವರಂತ. ಮದುವೆಗೆ ಹೊಂಟಿದ್ದಿ ಮಂಗಳರ ದಿವಸ ಕರೆಯುವ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಸಾಕಿಲ್ಲ.
ಟಮಾಟ ಕೆಂಪು ಕೆಂಪ ಹುಡುಗಿ ಹೊಡೆದಳ ಒಂದು ಪಂಪ.
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡೆದಲ್ಲ ಒಂದು ಪಂಪ. ಬಸ್ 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 ಬಸ್.
ಕೆಂಪನ ಗಲ್ಲದ ಪೋರಿ ಬರೀ ನೋಡತಿ ನನ್ನ ಮಾರಿ.
ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಪ್ರೀತಿಯ ಹುಡುಗಿ ಬಾನಿನ ಬೆಳಗಿ, ಪ್ರೀತಿಯ ಹುಡುಗಿ ಬಾನಿನ ಬೆಳಗಿ, ಕಾಡಬೇಡ ನೀ.
ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ, ಸಂಶಯ ಪಡಬೇಡ್ರೋ. ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ. ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ, ಸಂಶಯ ಪಡಬೇಡ್ರೋ. ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ. ಅಲ್ರಿ, ಈ ಹುಡುಗರು ಅದಾರಲ್ಲ, ತಮ್ಮ ಕೆಲ್ಸದಾಗ ಅಷ್ಟ ಬಂದ್ ಹುಡುಗರ ಜೊತೆ ಮಾತಾಡ್ತಾರ. ಅಲ್ಲ, ಆ ನಿಂಗ ಅದನಲ್ಲ ನಿಂಗ, ಅಲ್ಲ ಸಂಗಿ, ನಿಮ್ ಮನಿಗೆ ಬಂದ ನಿನ್ನ ಪೈಪ ಸೀದಾ ಮಾಡ್ತೀನಿ ಅಂತ ಹೇಳ್ದ. ಈ ನಾವ್ನ ಸಂಗ್ಯಾ ಅದನಲ್ರಿ ಸಂಗ್ಯಾ, ಅಲ್ಲ ಸಂಗಿ, ನಿನ್ನ ಮನೆಗೆ ಬಂದು ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ದ. ಇವ್ ನಾವು ನಾ ನಿಂಗ್ಯಾ ಬಂದು ನನ್ನ ಕುಡ್ದಾಗ ಪೈಪ್ ಇಟ್ಟು ನೀರ್ ಬಿಡೋ ತನಕ ನನಗೆ ಸಮಾಧಾನ ಆಗಂಗಿಲ್ಲ ನೋಡ್ರಿ.
ಏ ನಿಂಗು, ನಾ ಇಬ್ರು ಇಲ್ಲೇ ಇದೀವಿ, ಬಾ ಜಲ್ದಿ.
ಹೇಳ.
ಏ ಪೋರಿ, ಇಬ್ರು ಇಲ್ಲೇ ನಿಂತೀವ.
ಅಯ್ಯ
ಕೂಡೇ ನಿಂತೀವಿ ಜೇಂಟಾಗಿ.
ಅಯ್ಯ, ತಡ್ಕೋರ ಒಂದ್ ಸ್ವಲ್ಪ ಏಟ್ ಅವಸರ ಮಾಡಕತ್ತೀರಿ. ಅಲ್ಲ, ಇಬ್ರು ಒಮ್ಮೆ ಬಂದ್ರೆ ಹೆಂಗ್ ಮಾಡಿಸ್ಕೊಳ್ಳಿ.
ಅವಸರ ಬಾಳ ಆಗೈತ್ ನಮಗ.
ಏ ಹುಡುಗಿ, ನಾವೆಲ್ಲ ಅಡ್ಜಸ್ಟ್ ಮಾಡ್ಕೋತೇವೆ.
ಏ ಹುಡುಗಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಮಾಡಾದ್ರೆ ಫೇಮಸ್ ಅದಿನ.
ಹೌದೇನಾ? ಏನ್ ಮಾಡಿದ್ರ ಫೇಮಸ್ ಅದಿ?
ಡ್ರೈವರ್ಕಿ ಮಾಡೋದ್ರಾಗ.
ಹಾ, ಹಂಗೇಳ ಮತ್ತ ತಿಳ್ಕೊತಾರ ಅವ್ರ. ಅಲ್ಲ ಮಾಮ, ನೀವಿಬ್ರು ಒಮ್ಮೆಗೆ ಬರ್ಬೇಡ್ರಿ, ಒಬ್ಬ ಸಾಯಂಕಾಲ ಬರ್ರಿ, ಒಬ್ಬ ರಾತ್ರಿ ಮಾಡಿ ಬರ್ರಿ.
ಏ ಹುಡುಗಿ, ಹಂಗ ಬಂದ್ರ ನಿನಗ್ ಸಜ್ಜ ಆಗಲ್ಲ. ಇಬ್ರು ಒಮ್ಮಲಿಗೆ ಬಂದ್ರೆ ಸಜ್ಜಿಗೆ ಬೀಳ್ತದ ಅದು.
ಏ ಹುಡುಗಿ,
ಹಂಗಿತ್ತಂದ್ರ ಮಾಮ ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, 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 ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, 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 ಶೆಟ್ಟಿಗೆ ಬಾ.
ಏ ಹುಡುಗಿ, ಈಗ ಸದ್ ನಾವು ಹಂಗ ಹೋಗೋದಿಲ್ಲ, ಒಂದ್ ಜರಾನೆ ಮಾಡಿ ಹೋಗ್ತೀವಿ.
ಹೇಳ ಮತ್ತ. ಹಾ,
ಏ ನಿಂಗು ಬೈ, ಅಲ್ಲಿ ಹಿಂದ ಅವು ಹಾರಿ ಎದಕ್ ಬಂದಿನಿ ಮಾಡ್ಲಕತ್ತೇ ಬಂದಿನಿ ನಿನಗ ಡ್ರೈವರ್ಕಿ ಕೆಲಸ.
ನೀವೇನ್ ಮಾಡೋರು ನನಗ?
ನಿನಗ ಈಗ ಮಾಡ್ತೀನಿ ಹೋಗಿ ಒಂದು ಗಿಚ್ಚು ಗಿರಿಗಿರಿ.
ಹಂಗಾರ ಹೊಡಿ ಮಾಮ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ನಾ ಬರತೀಲಂತ ತೆರೆದಿಟ್ಟಾಳ ಆಕೆಯ ಮನೆಯ ಬಾಗಲ. One, two, three, four. Vatika shampoo ಹಚ್ಚಿ ತೊಳೆದ ಏಳು ಚಂದನಾರ ತವ ಕೂದಲ, ನಾ ಬರತೀಲಂತ ತೆರೆದಿಟ್ಟಾಳ ಆಕೆಯ ಮನೆಯ ಬಾಗಲ. ಕೆಂಪನಲ್ಲಾಕಿ ನೆನಪಿಗೆ ಬರುವಾಕಿ ಒಬ್ಬನಗಲಿಟ್ಟಳು ನನ್ನ ಕೈ ಮಾಡಿ ಗುರಿಯಾಕಿ. ವಾಟಿಕ ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದ ಚಂದ್ರನರ ತವ ಕೂದಲ, ಆಕಿಯ ಮನೆಯ ಬಾಗಲ, ಆಕಿಯ ಮನೆಯ ಬಾಗಲ.
ಕೊಡಗೋಲ ಮಾಡ್ತಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರಿ, ಬಂಗಾರ ಕೊರಿಯಂಗ ಸಿಂಗಾರಕ್ಕೆ ಸಿರಿಮಿ ಇಲ್ಲದಂಗ ಬೆಳದ. ನಿನ್ನ ಬಳ್ಳ ನೋಡಿದ್ರ, ನಿನ್ನ ಬಳ್ಳ ನೋಡಿದ್ರ ಬೆಲ್ಲ ಕೊಡದಂಗ ಆಕೈತಿ ನನಗ ನಿಂಗೆ ಮಾಡಿ, ಆಕೈತಿ ನನಗ ನಿಂಗೆ ಮಾಡಿ. ಲಾ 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 ಲಾ.
ಲಾಲಿಪಾಪ್
ಏ ನಿಂಗು, ಈಗ ನಿಮ್ಮ ಅಪ್ಪ ಬಂದ ಸಡಿ ನಿಂದ್ರ ಮಾಡ ಇಬ್ರು ಈಗ.
ಏ ಯವ್ವ ಮಗಳ ನಿಂಗೂ ಮನಿ ಒಳಗೆ ಏನ್ ಮಾಡಕತ್ತೇವ? ಯಾವ್ದಾರ ತುಡುಗಿಲೆ ಬೆಕ್ಕ ಬಂದು ಹಾಲು ಕುಡಿಕತ್ತ ನೋಡವ ನಿಂಗೂ.
ಏ ಮಾವರ, ಇಲ್ಲೇನು ಬೇಕು ಬರ್ಲ,
ಏ ನಿಂದ್ರ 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 ನಿಂದ್ರ. ಯಪ್ಪ, ಏ ಯಪ್ಪ, ಕೂಗಿದ್ನೇನಪ್ಪ? ಯಪ್ಪ
ಕೂಗದೆ ಯವ್ವ ಮಗಳ ಕೂಗಿದೆ.
ಈ ಸಪ್ಪಳದಾಗ ಕೇಳಿಸ್ಲಿಲ್ಲಪ್ಪ. ಏ ನಮ್ಮ ಅಪ್ಪ ಬಂದನ್ ಸಿಕ್ಕಾಕೊಂಡ್ರಿ ಇಬ್ರು.
ಸಿಕ್ಕಾಕ ಚಾನ್ಸ್ ಇಲ್ಲ, ನಮ್ದು ಮಾತೇ ಇಲ್ಲ, ಅದ್ರಾಗ ಫೇಮಸ್ ಇದೀವಿ ನಾವು.
ಏ ಯವ್ವ ಮಗಳ,
ಅಲ್ಲ, ಸಿಕ್ಕಾಕೊಂಡ್ರ ಸಿಕ್ಕಾಕೊಳ್ಳಲಕ್ಕ ಕೆಲಸನೇ ಎಲ್ಲ ಮುಗ್ದದ.
ಏ ಯವ್ವ ಮಗಳ,
ಯಾಕ ಬಾಳ ಮಾತಾಡ್ತಾವ ಇವತ್ತು ಎರಡನೇ ನಾಟಕಿಗೆ?
ಇಲ್ಲ ಹುಡುಗಿ ಡ್ಯಾನ್ಸ್ ಆಗ್ಯದ ಅಂತ ಹೇಳಿನಿ.
ಹಾ ಹಂಗ ಹೇಳ ಮತ್ತ ಎಲ್ಲ ಮುಗ್ದೈತಂದ್ರ ತಪ್ಪು ತಿಳ್ಕೊತಾರ ಅವ್ರು.
ಏ ಯವ್ವ ಮಗಳ, ಮನಿ ಒಳಗೆ ಬ್ಯಾರೆ ದನಿ ಕೇಳಕತ್ತವ.
ಹೇಳಪ್ಪ.
ನಾನು ಕಣ್ ತಪ್ಪಿ ಸೇವೆ ಮಾಡ್ಕೊಂಡೆ ಅಂದ್ರ ಪುಟ್ವಾದ ಗಡಿಗೆ ಉಬ್ಬದಂಗ ಉಬ್ತದ ಅವ್ವ.
ಏನೂ ಇಲ್ಲಪ್ಪ. ಓ ಏನಯ್ಯಪ್ಪ ಒಬ್ಬದು
ಏನ್ ಅವ್ವ ಕಿಂಗ್ ಅವ್ವ
ಮಮ್ಮಿ ಅಂದೇನ?
ಅವ್ವ
ಯಪ್ಪ ನಾ ಹಂಗೇನು ಮಾಡಿಸ್ಕೊಳಂಗಿಲ್ಲಪ್ಪ. ಯಪ್ಪ ಮಾಡಿಸ್ಕೊಂಡ್ರು ಹೊಟ್ಟೆ ಉಬ್ಸ್ಕೊಲಾರಪ್ಲೆ ಮಾಡ್ಸ್ಕೊತೀನಿ ಹೇಳ.
ನೋಡವ್ ಮಗಳ, ಮಾಡ್ಸೋಂದ್ರ ಮಾಡ್ಸೋಳಕ ನಾನು ಮರ್ಯಾದೆ ತೆಗಿಯಂತ ಕೆಲಸ ಮಾಡಬೇಡ ಮಗಳ ನಿಂಗೂ.
ನಮಸ್ಕಾರ ರೀ ಕರ್ಕೊಂಡ್ ಮಾಮಾರ.
ನಮಸ್ಕಾರ ರೀ ಕಾರ್ಕೊಂಡ್ ಮಾಮಾರ.
ಏ ಮಗನ ನಿಂಗೆ ಇಲ್ಲ ಕೊಳೆ ನಮ್ಮನಾಗ.
ನೋಡು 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 ಪತ್ರ ಮಾಮ, ನಿಮ್ಮ ಮಗಳ ಅದಾಳಲ್ಲ. ನೋಡು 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 ಭುಗೋಣಿ ಮಾಮ, ನಿಮ್ಮ ಮಗಳ ಅದಾಳಲ್ಲ ನಿಂಗೆ ಮನೆಗೆ ಬಂದು ತಿಳಿ ನೀರಿನ ನಲ್ಲಿ ಕುಂದ್ರಿಸಿ ಹೋಗಂದಳು. ಅದಕ್ಕ ಮನೆಗೆ ಬಂದು ತಿಳಿ ನೀರಿನ ನಲ್ಲಿ ಕುಂದ್ರಿಸಿ ನಿನ್ನ ಮಗಳ ಗುಂಡನ ಕೊಡದಾಗ ನೀರು ಬಿಡಾಕ ಬಂದಿನ ಮಾಮ, ನೀರು ಬಿಡಾಕ.
ಹೌದೇನೋ ಮಗಳ, ನಳ ಕುಂದ್ರಸನೇನು? ಹೇಳ ಮಗಳ, ಹ್ಯಾಂಗ ಕುಂದ್ರಸೇನು ಹೇಳು.
ಏ ಯಪ್ಪ ನಿನಗೆ ಹೇಳಿ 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 ಸಾಕ ಹೋತ. ಅಲ್ಲ ಯಪ್ಪ, ಮನಿಗೊಂದು ನಳ ಕುಂದ್ರಸೋ ಯಪ್ಪ ಅಂತದ. ಅದಕ್ಕ ನೀ ಒಟ್ಟ ತರವಲ್ಲಿ ಅದಕ್ಕನ ಹೋಗಿ ಕರ್ಕೊಂಡ್ ಬಂದ.
ಯಾವ ಮಗಳ ಕರ್ಕೊಂಡು ಬಂದ್ರ ಬರ್ಲಕ್ಕ ನಿನ್ನ ಕೊಡದ ಕರಿಯಟ್ ನೀರು ಬೀಳ್ಬೇಕು ನೋಡು, ನೀರು ಬೀಳ್ಬೇಕವ್ವ ತಂಗಿ.
ಯಪ್ಪ ಈಗ ಟೈಮ್ ಹಾಕಿತ್ತಂತ, ಅದಕ್ಕ ನಾಳೆ ಬಂದು ಕುಂದಿರ್ತೀನಿ ಅಂತ ಹೇಳಕತ್ತಾರ ಅವ್ರು.
ಹೌದವ? ಏ ಮಗನ ಸಂಖ್ಯೆ ನೀ ಯಾಕೆ ಹೊಲೆ ಇಲ್ಲಿ?
ನೋಡ್ರಿ ಮಾಮ, ನಿಮ್ ಮಗಳು ಬಗಣಿ ತಗೊಂಡು ಅದ್ರಾಗ ಮೊಸರು ಹಾಕ್ಯಾಳತ್ರಿ. ಆ ಮೊಸರು ತೊಳಕ್ ಬಂದೇನ್ರಿ ನಿಮ್ ಮಗಳ ಬಲಿ.
ಹೌದವ ಮಗಳ ಸಂಖ್ಯೆ ಇಲ್ಲಾಕ್ ಬಂದನ?
ಹೌದಾ ಯಪ್ಪ, ಹೌದು, ಸಂಗೆ ಹೇಳುದು ಖರೆ ಐತಿ. ಏ ಮಾಮ, ಹಿಂಗ ಬರಕ್ ಹೋಗ್ಬೇಡ್ರಿ, ಒಬ್ರು ಒಬ್ಬಿಬ್ರು ಮಾಮ ಒಬ್ರು ಬರ್ರಿ, ಒಬ್ರ ಬರ್ರಿ. ಈಗ ನಡ್ರಿ ಮನಿಗ್ ಹೋರಿ. ಈಗ ಹೇಳ,
ಏ ಹುಡುಗಿ, ಅಲ್ಲಿ ಇಲ್ಲಿ ತನ ಆಟ ಆಡ್ಲಕ್ ಬಂದೀವನು.
ಗೋಟಿ ಆಡಕ್ ಬಂದೇನ ಮತ್ತ?
ಗೋಟಿ ಅಲ್ಲ, ಬಿಂಗ್ರ ಬಿಲಿನೂ ಆಡ್ತೀನ ಬಿಟ್ರ ಇದೇ ನೆವದಾಗ.
ಏ ನೀನ್ ನಾವು ನಂಗಿ ಕೇಳಿಲಿ, ಇವ್ ನಾವು ಇವ್ರು ಇಬ್ರು ಲಪಂಗ್ ಸುಳಿ ಮಕ್ಳು ಯಾರು ಇವ್ರು?
ಹೇಳಪ್ಪ, ಗೊತ್ತೈತಿ.
ನಿನಗೆ ಇಲ್ಲೊಂದು ಹುಡುಗ ನೋಡಿನಿ, ಒಳ್ಳೆ ಹುಡುಗದದು.
ಏ ಮಾಮ,
ಯಪ್ಪ, ಏನಿದ್ರ ನಿಂದ್ರ ಎಲ್ಲದನಪ್ಪ, ಎಲ್ಲದನ,
ಯಾವ ಮಗಳ ಇಲ್ಲಿ ನೋಡು, ಬೋರಿಗೆ ಮಾಮ ಕಿಲಿ ಕೂತಾನ ನೋಡ. ಯವ್ವ
ಎಲ್ಲಿ ಕೂತಾನವ?
ಯವ್ವ ಕಿಲಿ ಕೂತಾನ ನೋಡ ಮಗಳ,
ಏ ಎಲ್ಲಿ ಕೂತಾನ, ಯಾವ ಸೈಡ್ ಕೂತಾನ ಪಕ್ಕ ಹೇಳೋ ಯಪ್ಪ ನೀನು.
ಅಲ್ಲಿ ಕೂತಾನ ನೋಡವ, ನೀನು ನೋಡ್ಕೊತ ಕೂತಾನ ಅವ.
ಆಯ್ ನನಗೆಲ್ಲ ನಡ್ಕೋತ ಕುಂದಿರ್ತಾನ, ಬ್ಯಾರೆ ನಡ್ಕೋತ ಕೂತಾನ ಹೇಳ.
ಇಲ್ಲಮ್ಮ ನಿನಗೆ
ಆ ಇಲ್ಲ ಇಲ್ಲ, ಎಲ್ಲದ ನೋಡು ಪಕ್ಕ ನೋಡು ಹೇಳ.
ಏ ಹುಡುಗಿ, ಅವ ಏನ್ ನಿನಗ್ ನೋಡ್ಲಕ್ ಬರಲ್ಲ, ನೋಡ್ಲಕ್ ಬಂದವ ಈಗ ನಾನೇ.
ಹ್ಮ್
ಮಾಮ, ಅಲ್ಲಿ ಹತ್ತಿ ಹುಂಚಿ ಗಿಡದ ಕಟ್ಟಿ ಕೂತಾಳ, ನೀ ಯಾವಾಗ ಬರ್ತೀಯ ಅಂತೇಳಿ ಚಿಂತೆ ಮಾಡ್ಲಕತ್ತ, ನೀ ಪಟ್ಟಣ ಹೋಗ್ಬೇಕ ಮತ್ತ. ಏ
ಆಯ್ತು ಬಾ ಹೋತಿನೋ ಸಂಗು. ಆದ್ರೆ ನನ್ನ ಮಗಳಿಗೆ ಹಂಗ ಏನು ಮಾಡಕ್ ಹೋಗ್ಬೇಡಪ್ಪ ನೀನು.
ಏ ಮಾಮ, ಲಗ್ನಾಗ ಅವನೇ ನಾನೇ ಇದೀನಿ, ಏನು ಮಾಡ ಅಂದ್ರ ಏನು ಮಾಡ್ಯಾರ ಹೋಗ್ಬೇಡ ಅಂದ್ರ ಹ್ಯಾಂಗ ಮಾವ? ಏನಾರ ಮಾಡಿದ್ರೆ ಕೆಲಸ ಮಾಡತ್ತದ. ಸಿ ಸಿ ಎಸ್ ಸಿ ಸಂಗಟ R C B cap cap ಆಡಿದ್ರೆ ಈ ಸರ್ತಿ ದೋಸ್ತ ನಿಂದ್ರ ಅಟ್ಟಿದು ಮಾಡ್ಬೇಡ. ಈ ಸರ್ತಿ ಕಪ್ನು ನಮ್ದೆ, ಆ ಕಪ್ ತಯಾರು ಮಾಡೋರ್ ಅಪ್ನು ನಮ್ಮನೆ. ಜೈ ಆರ್ ಸಿ ಬಿ.
ಮಾಮ ಇಲ್ಲಿ ಕೇಳ, ನೀ ಇಲ್ಲಿದಿ ಈಗ ಇಳಿದು ಬಿಟ್ಟಪ್ಪ ಇಲ್ಲಿದ.
ಯಾಕ
ಹೌದು ಅದು ಯಾವಾಗ ನೀನ ಸಿ ಆರ್ ಸಿ ಬಿ ನೋಡ, ಇಲ್ಲಿ ಇಳಿದು ಬಿಟ್ಟಿ ಮಾಮ.
ಏ ಹುಡುಗಿ, ಯಾರಿಗೂ ಅಂದಲ್ಲಿ ಮಾಮ, ಇಪ್ಪತ್ತು ವರ್ಷ ನಂತರ ನಿನ್ನ ಹುಡುಗಿಯರ್ ಬರ್ರಿ, ಹುಡುಗಿಯರಿಗೆ ಬೀಳ ಮನುಷ್ಯ ಅಲ್ಲ, ನಮ್ಮ ಕರ್ನಾಟಕಕ್ಕಿಂಗ ಕೊಯ್ಲಿಗೆ ಬೀಳ ಮನುಷ್ಯ ನೀನ. ಜೈ ಆರ್ ಸಿ ಬಿ.
ಹಂಗಾರೆ ಇವ್ ಪಕ್ಕ ಆಂಟಿ ಲವರ್ ಇದ್ದಂಗ ಅನಸ್ತಾನ್ರಿ.
ಏ ಹುಡುಗಿ, ನಿನ್ನಂಗ ನಿನ್ನಂಗ ನಾವೇನ ಅಂಟಿಲ್ಲ ಬರಲ್ಲ.
ನನಗೆ ಡೌಟ್ ಬರಕತ್ತ, ಆಂಟಿ ಲವರ್ ಅದನ್ರಿ ಹಂಗಾರ.
ಇಲ್ಲಿ ಕೇಳು, ನಿನ್ನೆ ಹೆಂಗ್ ಹೊಡೆದ ಮಾಮ ಸಿ ಎಸ್ ಸಿ ಸಂಗಟ ಗುಂಟ ಹೊಡಗಿತ್ತು ಗಿಲಿಗಿಲಿ. ಯಪ್ಪ ಪಕ್ಕ ಹಾಕ್ತೀನಿ, ಪಕ್ಕ ಹಾಕು. ಇದೇನೇ ಹೋದಾಗ ಗಿಚ್ಚನ ಹೊಡೆದೇ ಬಿಡು ಒಂದು.
ಆಯ್ ನೀ ಯಾವಾಗ ಆರ್ ಸಿ ಬಿ ಅಂದ್ರೆ ನೋಡ್ ಹೋಗಂಗಿಲ್ಲ ಮಾಮ, ನಾ ಹೋಗ್ತೀನಿ.
ಏ ಏ
ನೀ ಒಂದೇ ಒಂದ್ಸಲ ಜೈ ಸಿ ಎಸ್ ಕೆ ಒಗಿತೀನಿ, ಇಲ್ಲಾಂದ್ರೆ ಹೋಗ್ತೀನಿ ನಾನು.
ಏ
ಏ
ಅನ ಅನ ಜೈ ಸಿ ಎಸ್ ಕೆ ನಾನು ಅನ ಅನ
ಏ ಸಿ ಎಸ್ ಕೆ ಇನ್ನ ಬಿಟ್ಟಿನ ದಾಸ ಬಿಟ್ಟಿನಿ.
ಅನ ಅನ ಹೋಗ್ತೀನಿ.
ಸಿ ಎಸ್ ಹೋಗಿ
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ.
ದೋಸ್ತ, ನೀ ಏನ್ ಅಂಜಬೇಡ. ಅಕ್ಕಿ ಆ- ಏ ಅವ್ರೇನ್ ಎಲ್ಲಿಗೆ ಹೋಗಲ್ಲ, ಈ ಸಲ ಬಂದೇ ಬರ್ತಾ ಇಲ್ಲಿ ಡ್ಯಾನ್ಸ್ ಮಾಡ್ಲಕ್ಕ.
ಓಣಿ ಹಿಡಿದೆನ.
ನಾ ಏನ್ ಮಾಡಿದ್ರು ಆರ್ ಸಿ ಬಿ ಫ್ಯಾನೇ. ಬಾ ಡ್ಯಾನ್ಸ್ ಆಡುದ ಇದ್ರಾಗ.
ಲೋಕವೇ ಹೇಳಿದ ಮಾತಿದು, ಇದರ ಸಾರನೆ ಕೇಳಿದು. ಲೋಕವೇ ಹೇಳಿದ ಮಾತಿದು, ಇದರ ಸಾರನೆ ಕೇಳಿದು. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದ ಹೊಲದಾಗ ಹಳ್ಳ ಹೊಡೆದಿದೆ ನಿಂತ ಗಿಡದಾಗ. ಓಣಿ ಹಿಡಿದ ಹೊಲದಾಗ ಹಳ್ಳ ಹೊಡೆದಿದೆ ನಿಂತ ಗಿಡದಾಗ. ಮನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆದಾಗ, ದೇವಲೋಕ ಉಸಿರು ಇಳಿದು ಬರದಾಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆದಾಗ, ದೇವಲೋಕ ಉಸಿರು ಇಳಿದು ಬರದಾಗ. ಕಣ್ಣ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಕಣ್ಣ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಮನಸ ತೊಡಿನ ಮ್ಯಾಲ, ಮನಸ ತೊಡಿನ ಮ್ಯಾಲ. ನನ್ನ ಗೆಳತಿ, ನನ್ನ ಗೆಳತಿ, ನೋಡಿ ನೀ ನಗತಿ. ಲಲಲಾಲಲಾಲಲಾಲ, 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 ಲಲಲಾಲಲಾಲ.
ನಾ ನೋಡು ದೋಸ್ತ, ಸಿ ಎಸ್ ಕೆ ಮಾತ್ರ ಬಿಡಲ್ಲ.
ಅಲ್ಲ ಹುಡುಗಿ,
ಎಂದ್ ಬಿಟ್ರು ನಾ ಆರ್ ಸಿ ಬಿ ಬಿಡೋದೇ ಇಲ್ಲ.
ಏ
ಜೈ ಆರ್ ಸಿ ಬಿ ನೀ ಏನಂದು
ಅಲ್ಲ ಹುಡುಗಿ,
ನೀನ್ ಅವನ ನಿನ್ನ ಮದುವೆ ಆಗಂಗಿಲ್ಲ, ನಿನ್ ಕಪ್ಪು ಸಿಗಂಗಿಲ್ಲ, ಹೋಗಿ ನೀನು.
ಅಂತ ನಿನಗೆ ಹಿಡ್ಕೊಂಡ್ ಬಂದಿನ ಅಲ್ಲಿ ನಿಂತ.
ಏ ಹುಡುಗಿ, ಏ ಅಲ್ಲ ಹುಡುಗಿ, ಯಾಕ ಅಂಜಿ ಅಂಜಿ ಓಡಿ ಹೋಗಾಕತ್ತಿ?
ಹಾ, ಯಾರಿಲ್ಲ ಹೋಗ.
ಒಳಗ್ ಹೋಗಿ ಯಾಕೆ ಕುಂದ್ರಾಕತ್ತಿದಿ? ಮಾಮಾಗಳೇನ ಬ್ಯಾಡಾದ್ರ?
ಬೈಕ್ ಬರ್ರಿ. ಜೈ ಸಿ ಎಸ್ ಕೆ. ನಾನು
ಏ ದೋಸ್ತ ನಿಂಗ ನಾನು ನಾನು ಆರ್ ಸಿ ಬಿ ಫ್ಯಾನ್ ನೋಡಕ್ಕೆ ಹೆಂಗ್ ಹೇಳ ಅಟ್ಟೆ ನೀನೇ.
ನಾನ ಈ ಸಲ ಕಪ್ಪು ನಮ್ದ.
ಏ ದೋಸ್ತ ಹೊಡಿ ಒಂದು ನಿಂಗ ಆರ್ ಸಿ ಬಿ ಅಂತೇಳಿ
ನೀವ್ ಏ ಸಾರಿ ಕ್ರಿಕೆಟ್ ಆಡಿದ್ರು ನಿಮ್ ಮ್ಯಾಚ್ ಗೆದಂಗಿಲ್ಲ, ಆರ್ ಸಿ ಪಿ ಗೆದೆದು.
ಏ ದೋಸ್ತ, ನೀ ಈಗ ನೀ ಈಗ ಹೇಳಕತ್ತಿರ್ಬೇಕು ನಾ ಏನ್ ದುಟ್ಟಿನಿ ಅಂದೇ ಆರ್ ಸಿ ಬಿ ಫ್ಯಾನ್ ಇದೀನೋ ಮಾರಾಯ.
ಯಪ್ಪ, ನೀ ಯಾರ್ ಫ್ಯಾನ್? ಸಿ ಎಸ್ ಕೆ ಅಲ್ಲ? ಜೈ ಸಿ ಎಸ್ ಕೆ.
ಏನೇ ಮಗಳ ಜಾನ್ಸ್ತಿ ಜಾನ್ ಏನು ಒಯ್ದು ನನ್ಗೆ ಏನು ಗೊತ್ತಾಗಲ್ಲ ಮಗಳ.
ಜೈ ಆರ್ ಸಿ ಬಿ ಅನ್ನೋ ಮಾವ. ಏ ಮಾಮ,
ಇಲ್ಲ ಇಲ್ಲ, ಜೈ ಸಿ ಎಸ್ ಕೆ.
ಮಗಳ ಮಾತು ಕೇಳಬೇಡ.
ಹಳೆಯನ ಮಾತು ಕೇಳು.
ಏ ನಿನ್ನ ಅವನ ಕೇಳ್ಬೇಕು ನಿನ್ನ ಅವನ
ಉತ್ತರ ಆರ್ ಸಿ ಬಿ.
ಬ್ಯಾಡ ಬೇಡ,
ಹಳೆ ಭಾಳ ನೋಡ್ತಾನ ಬಂದಾಗ ರೊಕ್ಕ ಕುಡ್ದನ ಹಳೆ.
ಯಾವ ಹುಡುಗಿ? ಏ ದೋಸ್ತ ನಿಂಗ ನಡಿ, ನಾ ಹೋಗಮ್ಮಿ ಹೊಡ್ಯಾಂಕ ದೋಸ್ತ ನಡಿ ಹೋಗಮ್ಮಿ. ನಾ ಇವತ್ತೊಂದ್ ಛತ್ರಿ ತಗೊಂಡ್ ಬಿಡಂಕ ಅಂತ ನೇಟ.
ಹೋಗ್ ಹೋಗ್
ಏ ಹೋಲಿ ಹೋಗ ನೀನು ಹೋಗ್
ಹೋಗ್. ಏ ನೀನಿ ಹೋಗ್
ನಿನಗೇನ್ ಸ್ಪೆಷಲ್ ಹೇಳ್ಬೇಕೇನು? ನಡಿ ಹೋಗಮ್ಮ ಇಬ್ರು ಕೂಡಿ.
ಹೋಗ ಸಂಜೆ ಮುಂಜೆ ಮಕ್ಕಳೇ ಹೋರಿ. ಯವ್ವ ಮಗಳ, ನೀ ಏನಾರೇ ಮಾಡ್ಕೊಳಲಕ್ಕ ಏನಾರೇ ಮಾಡು, ಇವತ್ತು ನಾನು ಮರ್ಯಾದೆ ಕಳೆ ಅಂತ ಕೆಲಸ ಮಾಡಬೇಡ ಮಗಳ.
ಅಲ್ಲ ಯಪ್ಪ, ಯಪ್ಪ, ನನ್ನ ವಯಸ್ಸಿನ ನೀ ಏನೇನು ಮಾಡಿದಿ?
ಯಾವ
ಅಲ್ಲ, ನೀ ನಾನು ಉಪ್ಪ ಖಾರ ತಿಂದೀನಿ, ನನಗೂ ಸ್ವಲ್ಪ ಆಗಕತ್ತೈತಿ ಯಪ್ಪ.
ಏ ನಿನ್ನ ಅವ್ನು ಹೇಳ ಹುಟ್ಟಿದಕ್ಕೆ ನಾ ಮಾಡಿದಂಗ ನೀನು ಮಾಡ್ತೇನೋ ನಿನ್ನ ಅವನ
ಇಲ್ಲ ಯಪ್ಪ, ಇಲ್ಲ.
ನಿನ್ನ ನಾವು ನೀನು ಹರ್ಯಾಕ್ ಬಂದಿ ಅನ್ನಂಗಾಯ್ತು.
ಹಾ ಯಪ್ಪ,
ಹರ್ಯಾಕ್ ಬಂದಿದ್ದೇವ ಆಯ್ತು, ಹಾಗಿದ್ರೆ ನೋಡ್ತೀನಿ ನಾವು ಇಲ್ಲೇ ಎಲ್ಲಾರು ಹುಡುಕ್ಯಾಡಿ ನೋಡ್ತೀನಿ, ಕಿ ಕೊತ್ತಾನೆ ನೋಡ್ತೀನಿ.
ಹೌದು.
ನಾವು ಬೋರ್ಗೆ ಮಾಮ ಈ ಮಕ್ಕಳು ಅಪಂಗ್ ಸುಳಿ ಮಕ್ಕಳು ಇವ್ರು.
ಹಾ ಯಪ್ಪ, ಗೊತ್ತೈತಪ್ಪ.
ಆ ಬೋರ್ಗೆ ಮಾಮ ಒಳ್ಳೆ ಮನುಷ್ಯ ಅನ, ಅವ ನಿನಗ ಕೈ ಬಿಟ್ಟು ಎಲ್ಲಿ ಹೋಗಲ್ಲ, ಈ ಮಕ್ಳು ನಡಬರ್ಕ್ ಬಿಟ್ಟು ಹೋತಾರ ಇವ್ರು.
ಹೌದೇನಪ್ಪ?
ಹ್ಞೂನವ
ಆಯ್ತಪ್ಪ, ನೀ ಜಲ್ದಿ ಹೋಗಿ ಬಂದ್ಬಿಡ ನನಗ.
ಯಾವ ನಾ ಟು ಸಾಹೇಬ್ರ ಮನೆಗೆ ಹೋಗಿ ಬರ್ತೀನಿ. ಮೊದಲೇ ಊರಾಗ ಹುಳ ಸುಳಿ ಮಕ್ಳು ಭಾಳ ಅದಾರ, ನಿನ್ನ ಮೊಸರಿನ ಗಡಿಗೆ ಜಾಕಿ ನೋಡವ.
ಆತಾತಪ್ಪ, ನೀ ಜಲ್ದಿ ಹೋಗ್ ಬಂದ್ಬಿಡ, ನಾನು ಅಡಿಗೆ ಮಾಡಿರ್ತೀನಿ, ಊಟ ಮಾಡುವಂತೆ ಅಂತ.
ಊಟ ಮಾಡ್ತೀನವ, ನಾ ಲಘು ಹೋಗಿ ಬರ್ಲವ.
ಏನ್ ಉಣ್ತೀಯಪ್ಪ ನೀನ?
ಓಯವ ಏನೇ ಇದ್ದಿದ್ದು ಕುಡಿ ಅವ ಉಣ್ತೀನಿ.
ಏನ್ ಉಣ್ತಿ? ಚಿಕನ ಮಟನ?
ಯಾವಾದ್ರೆ ಹಂದಿ ಫ್ರೈ ಮಾಡು, ಅದು ಉಣ್ತೀನಿ.
ಹಂದಿ ಫ್ರೈ?
ಹ್ಞೂ ಅದು ಮಾಡಲು ಉಣ್ತೀನಿ.
ಆತಾತ್, ಮಾಡ್ತೀನಿ.
ಹ್ಞೂ ನಿನ್ನ ಮನಸ್ಸಿಗೆ ಬರ್ತದ ಅದು ಮಾಡು.
ಆತಾತ್, ಬಾಯ್.
ನಾ ಹೋಗ.